ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಬೆಳೆ ಉತ್ಪಾದನೆಯಲ್ಲಿ ಅಂಗಾಂಶ ಕೃಷಿ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇತ್ತೀಚಿನ ದಿವಸಗಳಲ್ಲಿ ಕೃಷಿ ಕ್ಷೇತ್ರದಲ್ಲಿ ಅಂಗಾಂಶ ಕೃಷಿ ತನ್ನದೇ ಆದಂತಹ ಮಹತ್ವವನ್ನು ಹೊಂದಿದೆ. ಅಂಗಾಂಶ ಕೃಷಿಯ ಮೂಲಕ ಉತ್ಪಾದನೆ ಮಾಡಿದಂತಹ ಸಸಿಗಳನ್ನು ನಾವು ಬಳಕೆ ಮಾಡಿ ಬೆಳೆಯನ್ನ ಮಾಡುವುದರಿಂದ ಸಾಕಷ್ಟು ಅನುಕೂಲಗಳು ದೊರೀತಾ ಇದ್ದಾವೆ. ಈ ನಿಟ್ಟಿನಲ್ಲಿ ಅಂಗಾಂಶ ಕೃಷಿ ಅಂತ ಅಂದ್ರೆ ಏನು, ಅಂಗಾಂಶ ಕೃಷಿಯನ್ನ ಹೇಗೆ ಮಾಡಲಾಗುತ್ತೆ, ಇದರಿಂದ ಕೃಷಿಕರಿಗೆ ಏನೆಲ್ಲ ಅನುಕೂಲ ಆಗುತ್ತೆ, ಮತ್ತೆ ಯಾವ್ಯಾವ ಬೆಳೆಯಲ್ಲಿ ನಾವು ಅಂಗಾಂಶ ಕೃಷಿಯನ್ನ ಅಳವಡಿಕೆಯನ್ನ ಮಾಡಿಕೊಳ್ಳಬಹುದು ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ಇವತ್ತು ನಮ್ಮೊಂದಿಗೆ ಇದ್ದಾರೆ ಹಾಸನದ ಕೃಷಿ ಮಹಾವಿದ್ಯಾಲಯದ ಜೈವಿಕ ತಂತ್ರಜ್ಞಾನ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ಬಿ ಟಿ ಕೃಷ್ಣಪ್ರಸಾದ್ ಅವರು. ಕೃಷ್ಣಪ್ರಸಾದ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
akashavani ಹಾಸನದ ಶ್ರೋತೃಗಳಿಗೆ ಹಾಗೂ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು.
ಸರ್, ಅಂಗಾಂಶ ಕೃಷಿ ಅನ್ನುವಂಥದ್ದನ್ನ ಹೆಚ್ಚೆಚ್ಚು ನಾವು ಇವತ್ತು ಕೇಳ್ತಾ ಇದ್ದೇವೆ. ಏನು ಅಂಗಾಂಶ ಕೃಷಿ ಅಂತ ಅಂದ್ರೆ?
ಈಗ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹೊಸ ಹೊಸ ತಂತ್ರಜ್ಞಾನಗಳನ್ನು ಅಳವಡಿಕೆ ಮಾಡ್ಕೊಳ್ತಾ ಇದ್ದಾರೆ. ಇದರಲ್ಲಿ ಕೃಷಿ ಕೂಡ ಇದಕ್ಕೆ ಹೊರತಾಗಿಲ್ಲ. ಕೃಷಿಯಲ್ಲಿ ಅದರಲ್ಲೂ ಹೆಚ್ಚಾಗಿ ಬಯೋಟೆಕ್ನಾಲಜಿ ಅಥವಾ ಜೈವಿಕ ತಂತ್ರಜ್ಞಾನದಿಂದ ಹೊಸ ತಂತ್ರಜ್ಞಾನಗಳನ್ನು ಉಪಯೋಗಿಸ್ತಾ ಇದ್ದಾರೆ. ಇದರಲ್ಲಿ ಅತ್ಯಂತ ಪ್ರಚಲಿತವಾಗಿರುವಂಥ ಮತ್ತು ಪ್ರಪಂಚದಾದ್ಯಂತ ಒಪ್ಪಿಕೊಂಡಿರುವಂಥ ಒಂದು ತಂತ್ರಜ್ಞಾನ ಅಂದರೆ ಅಂಗಾಂಶ ಕೃಷಿ. ಸಸ್ಯಗಳಲ್ಲಿ ಏನಾಗುತ್ತೆ, ಬೀಜದ ಮೂಲಕ ವಂಶಾಭಿವೃದ್ಧಿಯನ್ನು ಮಾಡ್ತಾರೆ, ಸಾಮಾನ್ಯವಾಗಿ ಮಾಡ್ತಾರೆ.
ಸಾಮಾನ್ಯವಾಗಿ ಆ ಥರ ಮಾಡ್ತಾರೆ. ಹಾ.
ಇದಲ್ಲದೆ ವೆಜಿಟೇಟಿವ್ ಅಥವಾ ನಿರ್ಲಿಂಗ ರೀತಿಯಲ್ಲಿ ವೆಜಿಟೇಟಿವ್ ಪ್ರೊಪಗೇಷನ್ ಅಂತ ಕರಿತೀವಿ.
ಹ್ಮ್.
ಅದರಲ್ಲಿ ಕಟಿಂಗ್ಸ್ ಮೂಲಕ ಆಗಿರ್ಬೋದು, ಆಮೇಲೆ ಗೆಡ್ಡೆಗಳಿಂದ ಅಂದರೆ ಟ್ಯೂಬರ್ಸ್ ಇಂದ ಆಗಿರ್ಬೋದು, ಮತ್ತು ಕಂದುಗಳಿಂದ ಸಕ್ಕರ್ಸ್ ಇದರಿಂದ ಆಗಿರ್ಬೋದು, ಈ ಮೂಲಕ ವಂಶಾಭಿವೃದ್ಧಿಯನ್ನು ಮಾಡ್ತಾರೆ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹಾ. ಹ್ಮ್ ಹ್ಮ್. ಹಾ.
ಗಿಡದ ಯಾವುದಾದ್ರು ಒಂದು ಭಾಗ ತಗೊಂಡು ಅದನ್ನು ಪ್ರಯೋಗಾಲಯದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಗಿಡವನ್ನು ಮಾಡುವ ಒಂದು ವಿಧಾನಕ್ಕೆ ಅಂಗಾಂಶ ಕೃಷಿ ಅಥವಾ ಉತಕ ಸಾಕಣೆ ಅಥವಾ ಟಿಶ್ಯೂ ಕಲ್ಚರ್ ಅಂತ ಹೇಳ್ತೀವಿ.
ಹ್ಮ್. ಹ್ಮ್. ಹ್ಮ್.
ಇದು ಕೂಡ ಒಂದು ನಿರ್ಲಿಂಗ ರೀತಿಯಲ್ಲಿ ಅಂದರೆ ವೆಜಿಟೇಟಿವ್ ರೀತಿಯಲ್ಲಿ ಪ್ರೊಪಗೇಟ್ ಮಾಡುವಂಥ ಒಂದು ವಿಧಾನ.
ಹಾ ಹಾ. ಅಂಗಾಂಶ ಕೃಷಿಯಲ್ಲಿ ಸಸ್ಯಗಳಲ್ಲದೆ ಪ್ರಾಣಿಗಳಲ್ಲೂ ಕೂಡ ಮಾಡಲಿಕ್ಕೆ ಸಾಧ್ಯತೆ ಇದೆಯಾ?
ಇದು ವೈಜ್ಞಾನಿಕವಾಗಿ ಸಸ್ಯಗಳಲ್ಲಿ ಪ್ರಾಣಿಗಳಲ್ಲಿ ಎರಡರಲ್ಲೂ ಕೂಡ ಮಾಡಬಹುದು.
ಹಾ.
ಈಗ ಪ್ರತಿ ಜೀವಿ ಕೂಡ ಏನಾಗಿರುತ್ತೆ, ಒಂದು ಜೀವಕೋಶಗಳಿಂದ ಮಾಡಲ್ಪಟ್ಟಿರುತ್ತೆ.
ಹೌದು.
ಈ ಜೀವಕೋಶಗಳೇನಾಗುತ್ತೆ, ವಿಭಜನೆ ಹೊಂದಿ ಸಾಕಷ್ಟು ಸಂಖ್ಯೆಗಳ ಆದ ನಂತರ ಅದರಲ್ಲಿ ವಿಭಿನ್ನವಾದ ಕೆಲಸಗಳನ್ನು ಅವು ಮಾಡ್ತವೆ.
ಹ್ಮ್. ಹಾ.
ಅದಕ್ಕೆ ಡಿಫ್ರೆನ್ಷಿಯೇಷನ್ ಅಂತ ಕರಿತೀವಿ.
ಹ್ಮ್.
ಉದಾಹರಣೆಗೆ ನಾಲಿಗೆ, ನಾಲಿಗೆಯಲ್ಲಿರುವಂಥ ಒಂದು ಜೀವಕೋಶ ರುಚಿಯನ್ನು ಕಂಡುಹಿಡಿಯುತ್ತೆ.
ಹೌದು.
ಆಮೇಲೆ ರಕ್ತದ ಜೀವಕೋಶಗಳು ಆಮ್ಲಜನಕವನ್ನು ಪೂರೈಕೆ ಮಾಡುತ್ತೆ. ಇದೇ ರೀತಿ ಗಿಡಗಳಲ್ಲಿ ಕೂಡ ಎಲೆ ಅದು ದ್ಯುತಿ ಸಂಶ್ಲೇಷಣಾ ಕ್ರಿಯೆಯನ್ನು ಮಾಡುತ್ತೆ, ಮತ್ತು ಬಾಷ್ಪೀಕರಣವನ್ನು ಮಾಡುತ್ತೆ, ಬೇರು ಪೋಷಕಾಂಶಗಳನ್ನು ಹೀರ್ಕೊಳ್ಳುತ್ತೆ.
ಹೌದು.
ಈ ರೀತಿ ಪ್ರತಿ ಜೀವಕೋಶ ಕೂಡ ಅದರದ್ದೇ ಆದ ಒಂದು ಪ್ರತ್ಯೇಕ ಕೆಲಸ ಮಾಡುತ್ತೆ. ಆದರೆ ಪ್ರಾಣಿಗಳಲ್ಲಿ ಈ ಥರ ಪ್ರತ್ಯೇಕತೆ ಹೊಂದಿದಂಥ ಜೀವಕೋಶಗಳು ಮತ್ತೆ ವಿಭಜನೆ ಹೊಂದಲ್ಲ.
ಹ್ಮ್.
ಅದೇ ಸಸ್ಯಗಳಲ್ಲಿ ಒಂದು ವಿಶೇಷ ಗುಣ ಇದೆ.
ಹ್ಮ್.
ಏನದು ಅಂತಂದರೆ, ಈ ಥರ ವಿಶೇಷತೆಯನ್ನು ವಿಭಿನ್ನತೆಯನ್ನು ಹೊಂದಿದಂಥ ಜೀವಕೋಶಗಳು ಮತ್ತೆ ಪುನಃ ಅವು ವಿಭಜನೆ ಹೊಂದಿ ಅದರಿಂದ ಹೊಸ ಗಿಡಗಳನ್ನು ಉಂಟು ಮಾಡುವಂಥ ಒಂದು ವಿಶೇಷ ಗುಣ ಇದೆ. ಟೋಟಿಪೊಟೆನ್ಸಿ ಅಂತ ಇದಕ್ಕೆ ಕರೀತಾರೆ.
ಈ ಕಾರಣಕ್ಕಾಗಿ ನಾವೇನಾಗಿದೆ, ಗಿಡಗಳಲ್ಲಿ ಯಾವುದೇ ಒಂದು ಜೀವಕೋಶ ಇದ್ದರೆ ಅದರಿಂದ ಸಂಪೂರ್ಣ ಗಿಡವನ್ನು ನಾವು ಪ್ರಯೋಗಾಲಯದಲ್ಲಿ ಉತ್ಪತ್ತಿ ಮಾಡಬಹುದು.
ಹ್ಮ್.
ಈ ಒಂದು ವಿಶೇಷ ಗುಣವನ್ನು ಉಪಯೋಗಿಸ್ಕೊಂಡು ಸಸ್ಯಗಳಲ್ಲಿ ನಾವು ಸಾಕಷ್ಟು ಟಿಶ್ಯೂ ಕಲ್ಚರ್ ಗಿಡಗಳು ಅಥವಾ ಅಂಗಾಂಶ ಕೃಷಿಯಿಂದ ಸಸ್ಯಾಭಿವೃದ್ಧಿಯನ್ನು ಮಾಡೋಕ್ಕೆ ಸಾಧ್ಯ ಇದೆ.
ಹ್ಮ್.
ಹೀಗಾಗಿ ಇದು ಸಸ್ಯಗಳಲ್ಲಿ ಇದು ತುಂಬ ಸುಲಭವಾದ ವಿಧಾನ ಪ್ರಾಣಿಗಳಿಗೆ ಹೋಲಿಸಿದರೆ.
ಹ್ಮ್.
ಮತ್ತು ಇದನ್ನು ಸಸ್ಯಾಭಿವೃದ್ಧಿ, ವಂಶಾಭಿವೃದ್ಧಿ ಮಾಡ್ಕೊಳ್ಳೋಕ್ಕೆ ಸಾಕಷ್ಟಾಗಿ ಉಪಯೋಗಿಸ್ಕೋಬೋದು.
ಹಾಂ ಹಾಂ. ಸಸ್ಯದ ಯಾವ್ಯಾವ ಭಾಗಗಳಿಂದ ಅಂಗಾಂಶ ಕೃಷಿಯ ಗಿಡಗಳನ್ನು ತಯಾರನ್ನ ಮಾಡಬಹುದು?
ಈಗ ಸೈದ್ಧಾಂತಿಕವಾಗಿ ಅಥವಾ ಥಿಯರಿಟಿಕಲಿ ನಾವು ಸಸ್ಯದ ಯಾವುದೇ ಜೀವಕೋಶಗಳನ್ನು ಉಪಯೋಗಿಸಿಕೊಂಡು ಹೊಸ ಗಿಡವನ್ನು ಮಾಡಬಹುದು.
ಹಾಂ.
ಅದರಲ್ಲಿ ಜೆನೆಟಿಕ್ ಮೆಟೀರಿಯಲ್ ಅಂತ ಏನು ಹೇಳ್ತೀವಿ ಅದು ಸಂಪೂರ್ಣವಾಗಿ ಇರಬೇಕು.
ಹ್ಮ್.
ಉದಾಹರಣೆಗೆ ನ್ಯೂಕ್ಲಿಯಸ್ಸು, ಮೈಟೊಕಾಂಡ್ರಿಯಾ, ಪ್ಲಾಸ್ಟಿಡ್ ಅನ್ನುವಂಥ ಭಾಗಗಳು ಯಾವ ಜೀವಕೋಶದಲ್ಲಿ ಇದೆಯೋ ಅಂಥ ಎಲ್ಲ ಜೀವಕೋಶಗಳನ್ನು ಉಪಯೋಗಿಸ್ಬೋದು.
ಹ್ಮ್.
ಆದರೆ ಪ್ರಾಯೋಗಿಕವಾಗಿ ಪ್ರಾಕ್ಟಿಕಲ್ ಆಗಿ ಕಾಂಡದ ತುದಿ ಮತ್ತು ಆಕ್ಸೆಲಿರಿ ಬಡ್ ಅಂತ ಕರಿತೀವಿ, ಅಂದರೆ ಎಲೆ ಕಂಕುಳ ಮೊಗ್ಗು, ಚಿಗುರು ಇದು, ಮತ್ತು ರೂಟ್ ಟಿಪ್, ಬೇರಿನ ತುದಿ, ಇವುಗಳನ್ನು ಹೆಚ್ಚಾಗಿ ಉಪಯೋಗಿಸ್ತೀವಿ.
ಹ್ಮ್. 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 ಹ್ಮ್.
ಆಮೇಲೆ ಎಲ್ಲ ಜಾತಿ ಗಿಡಗಳಿಗೂ ಕೂಡ ಒಂದೇ ಭಾಗದಿಂದ ನಾವು ಗಿಡಗಳನ್ನು ಮಾಡೋಕ್ಕಾಗಲ್ಲ. ಒಂದೊಂದು ಜಾತಿ ಗಿಡಗಳಿಗೆ ಒಂದೊಂದು ರೀತಿಯ ಭಾಗವನ್ನು ತಗೊಳ್ತೀವಿ.
ಹಾಂ.
ಮುಖ್ಯವಾಗಿ ಇದರಲ್ಲಿ ಒಂದು ವಿಷಯ ಗಮನಿಸಬೇಕಾಗಿದ್ದು ಅಂದರೆ, ಯಾವುದೇ ಭಾಗವನ್ನು ತಗೊಳ್ತೀವಲ್ಲ ಅದರಲ್ಲಿ ಯಾವುದೇ ವೈರಾಣುಗಳು ಇರಬಾರ್ದು.
ಹ್ಮ್. ಹ್ಮ್.
ಯಾಕೆಂದರೆ ರೋಗರಹಿತ ಗಿಡಗಳನ್ನು ಮಾಡಬೇಕಾಗಿರೋದ್ರಿಂದ ಸಾಮಾನ್ಯವಾಗಿ ನಾವು ಈ ವೈರಸ್ ಇಲ್ಲದೇ ಇರುವಂಥ ಆ್ಯಕ್ಟಿವ್ ಆಗಿ, ಅಂದರೆ ಅಧಿಕವಾಗಿ ವಿಭಜನೆ ಹೊಂದುತ್ತಾ ಇರುವಂಥ ಜೀವಕೋಶಗಳ ಇರುವಂಥ ಒಂದು ಭಾಗವನ್ನೇ ತೆಗೆದುಕೊಳ್ಬೇಕು.
ಹ್ಮ್.
ಇನ್ನೊಂದು, ಅಧಿಕ ಇಳುವರಿ ಕೊಡುವಂಥ ತಾಯಿ ಗಿಡವನ್ನು ಗುರುತಿಸಿ ಅದರಲ್ಲಿರುವ ಒಂದು ಭಾಗದಿಂದ ನಾವು ಟಿಶ್ಯೂ ಕಲ್ಚರ್ ಮಾಡೋದ್ರಿಂದ ನಮಗೆ ಮುಂದೆ ಬರುವಂಥ ಗಿಡಗಳು ಅತ್ಯಂತ ಅಧಿಕ ಇಳುವರಿ ಕೊಡುವಂಥ ಗಿಡಗಳೇ ಆಗಿರ್ತವೆ.
ಹ್ಮ್. ಹ್ಮ್. ಸಸ್ಯದ ಕೆಲವೊಂದು ಭಾಗಗಳನ್ನು ಆಯ್ಕೆಯನ್ನ ಮಾಡ್ಕೊಂಡು ಮಾಡೋ ಅಂಥದ್ದು ಹೆಚ್ಚು ಸೂಕ್ತ ಅನ್ನುವಂಥ ವಿಚಾರಗಳನ್ನು ತಾವು ತಿಳಿಸಿದ್ರಿ. ಹೀಗೆ ಆಯ್ಕೆ ಮಾಡಿಕೊಂಡಂತಹ ಸಸ್ಯದ ಭಾಗವನ್ನ ತೆಗೆದುಕೊಂಡು ಪ್ರಯೋಗಾಲಯದಲ್ಲಿ ಏನ್ ಮಾಡ್ತೀರಾ ನೀವು?
ಮೊದಲು ನಾವೀಗ ಸೂಕ್ತ ಭಾಗವನ್ನು ಆಯ್ಕೆ ಮಾಡ್ಕೊಳ್ತೀವಿ.
ಹ್ಮ್.
ಇದನ್ನು ಪ್ರಯೋಗಾಲಯಕ್ಕೆ ತಂದ ನಂತರ ಕ್ರಿಮಿ ಶುದ್ಧೀಕರಣಗೊಳಿಸ್ತೀವಿ, ಅದಕ್ಕೆ ಸ್ಟೆರಿಲೈಸೇಷನ್ ಅಂತ ಹೇಳ್ತೀವಿ.
ಹಾಂ.
ಅದಾದ ನಂತರ ಇದನ್ನು ಸೂಕ್ತವಾದ ಮಾಧ್ಯಮದಲ್ಲಿ ಅಥವಾ ಮೀಡಿಯಾದಲ್ಲಿ ಹಾಕಬೇಕಾಗತ್ತೆ.
ಹಾಂ ಹಾಂ.
ಈಗ ಸಾಮಾನ್ಯವಾಗಿ ಗಿಡ ಬೆಳಿಬೇಕಾದ್ರೆ ಅದಕ್ಕೊಂದು ಮಾಧ್ಯಮ ಬೇಕು. ಸಾಮಾನ್ಯವಾಗಿ ಗಿಡಗಳು ಮಣ್ಣಿನಲ್ಲಿ ಬೆಳೆಯುತ್ತವೆ.
ಹ್ಮ್.
ಮಣ್ಣು ಅದಕ್ಕೆ ಒಂದು ಸಪೋರ್ಟ್ ಕೊಡುತ್ತೆ, ಆಮೇಲೆ ಪೋಷಕಾಂಶಗಳ ಪೂರೈಕೆ ಮಾಡುತ್ತೆ, ನೀರನ್ನು ಪೂರೈಕೆ ಮಾಡುತ್ತೆ.
ಹ್ಮ್.
ಇದೇ ರೀತಿಯಾಗಿ ಪ್ರಯೋಗಾಲಯದಲ್ಲಿ ಕೂಡ ನಾವು ಯಾವುದೇ ಭಾಗವನ್ನು ತೆಗೆದುಕೊಂಡು ಹೋದಾಗ ಅದನ್ನು ಒಂದು ಮೀಡಿಯಾದಲ್ಲಿ ಹಾಕಬೇಕಾಗತ್ತೆ.
ಹ್ಮ್.
ಅದರಲ್ಲಿ ಅಗಾರ್ ಅಂತ ಜೆಲ್ಲಿಂಗ್ ಏಜೆಂಟ್ ಒಂದು ಮೀಡಿಯಾ, ಮಣ್ಣಿನ ಥರ ಇದು ಕೆಲಸ ಮಾಡುತ್ತೆ.
ಹ್ಮ್.
ಇದಲ್ಲದೆ ಇದರಲ್ಲಿ ಲವಣಗಳ ರೂಪದಲ್ಲಿ ಪೋಷಕಾಂಶಗಳನ್ನು ನೀಡ್ತೀವಿ. ಮತ್ತು ಚಿಕ್ಕ ಭಾಗವನ್ನು ತಗೊಂಡಿರೋದ್ರಿಂದ ಅದಕ್ಕೆ ದ್ಯುತಿ ಸಂಶ್ಲೇಷಣೆ ಮಾಡಿ ಸಕ್ಕರೆಯನ್ನು ಉತ್ಪಾದನೆ ಮಾಡುವಂಥ ಶಕ್ತಿ ಇರಲ್ಲ, ಅದಕ್ಕೋಸ್ಕರ ಸಕ್ಕರೆಯನ್ನು ಕೂಡ ಈ ಒಂದು ಮಾಧ್ಯಮದಲ್ಲಿ ಸೇರಿಸ್ತೀವಿ.
ಹ್ಮ್.
ಜೊತೆಗೆ ಪ್ರಚೋದಕಗಳನ್ನು ನೀಡ್ತೀವಿ.
ಹ್ಮ್.
ಪ್ರಚೋದಕಗಳು ಸ್ವಾಭಾವಿಕವಾಗಿ ಗಿಡಗಳಲ್ಲಿ ಅದು ಕಾಂಡಗಳು ಬರೋದಕ್ಕೆ, ಬೇರು ಬರೋದಕ್ಕೆ ಸಹಾಯ ಮಾಡ್ತವೆ. ಇಂಥ ಪ್ರಚೋದಕಗಳನ್ನು ಕೂಡ ಈ ಮೀಡಿಯಾದಲ್ಲಿ ನಾವು ಸೇರಿಸ್ತೀವಿ. ಹೀಗಾಗಿ ಈ ಒಂದು ಗಿಡದ ಭಾಗವನ್ನು ತೆಗೆದುಕೊಂಡು ಅದರಲ್ಲಿ ಸಾಕಷ್ಟು ಚಿಗುರು ಬರುವಂತೆ, ಕಾಂಡಗಳು ಬರುವ ಹಾಗೆ ನಾವು ಪ್ರಚೋದಕಗಳನ್ನು ನೀಡಿ ಕಾಂಡಗಳನ್ನು ಉತ್ಪತ್ತಿ ಮಾಡ್ತೀವಿ. ಇದಾದ ನಂತರ ಈ ಕಾಂಡಗಳನ್ನು ಬೇರ್ಪಡಿಸಿ ಮತ್ತೆ ಹೊಸ ಮೀಡಿಯಾದಲ್ಲಿ ಇದನ್ನು ಹಾಕ್ತೀವಿ. ಹೀಗೆ ಸಾಕಷ್ಟು ಸೈಕಲ್ ಅಥವಾ ಇದನ್ನು ಪುನರಾವರ್ತನೆ ಮಾಡೋದ್ರಿಂದ ನಮಗೆ ಸಾಕಷ್ಟು ಕಾಂಡಗಳು ದೊರೆಯುತ್ತೆ. ಇದನ್ನು ಮತ್ತೆ ಹೊಸ ಒಂದು ಮೀಡಿಯಾದಲ್ಲಿ ಹಾಕಿ ಅದಕ್ಕೆ ಬೇರು ಬರುವಂಥ ಪ್ರಚೋದಕಗಳನ್ನು ನೀಡ್ತೀವಿ. ಆವಾಗ ಬೇರು ಬಂದಾಗ ಗಿಡ ಒಂದು ಸಂಪೂರ್ಣ ಗಿಡ ಆಗುತ್ತದು. ಅದನ್ನು ಮುಂದೆ ನಾವು ಹಸಿರು ಮನೆಯಲ್ಲಿ ತೆಗೆದುಕೊಂಡು ಹೋಗಿ ಅದನ್ನು ಹಾರ್ಡನಿಂಗ್ ಅಂತ ಮಾಡ್ತೀವಿ. ಅದಕ್ಕೆ ಕಠಿಣಗೊಳಿಸುವಿಕೆ ಅಥವಾ ಗಡಿಸುಗೊಳಿಸುವಿಕೆ ಅಂತ ಹೇಳ್ತೀವಿ. ಸೊ ಅಲ್ಲಿ ಅದನ್ನು ಕಠಿಣಗೊಳಿಸಿದ ನಂತರ ಪಾಲಿ ಬ್ಯಾಗ್ಗಳಲ್ಲಿ ಹಾಕಿ ಮುಂದೆ ಅದನ್ನು ರೈತರಿಗೆ ಕೊಡುವಂಥ ಕೆಲಸ ಆಗುತ್ತೆ.
ಯಾವ್ಯಾವ ಸಂದರ್ಭಗಳಲ್ಲಿ ಈ ಅಂಗಾಂಶದ ಕೃಷಿ ಗಿಡಗಳನ್ನು ಉತ್ಪಾದನೆಯನ್ನ ಮಾಡಲಾಗುತ್ತೆ?
ಸಾಮಾನ್ಯವಾಗಿ ಸಸ್ಯದ ವಂಶಾಭಿವೃದ್ಧಿಯನ್ನು ಬೀಜಗಳಿಂದ ಮಾಡ್ತಾರೆ. ಎಲ್ಲೆಲ್ಲಿ ಈ ಬೀಜಗಳಿಂದ ಇದನ್ನು ಮಾಡೋದಕ್ಕೆ ಸಾಧ್ಯ ಆಗುವುದಿಲ್ವೋ ಅಂಥ ಸಂದರ್ಭಗಳಲ್ಲಿ ಈ ಒಂದು ಟಿಶ್ಯೂ ಕಲ್ಚರ್ ವಿಧಾನವನ್ನು ಪ್ರಯೋಗ ಮಾಡ್ತೀವಿ.
ಹ್ಮ್
ಮತ್ತು ಅಲೈಂಗಿಕ ವಂಶಾಭಿವೃದ್ಧಿ ಅಥವಾ ವೆಜಿಟೇಟಿವ್ ಪ್ರೊಪಗೇಷನ್ ಅಂತ ಏನು ಹೇಳ್ತೀವಿ, ಇದನ್ನು ಮಾಡಬೇಕಾದ್ರೆ ಕೆಲವು ಸಲ ಏನಾಗುತ್ತೆ, ವೈರಾಣುಗಳು ಅದ್ರ ಜೊತೆ ಬಂದುಬಿಡುತ್ತೆ.
ಹ್ಮ್ ಹ್ಮ್
ಸೊ ಈ ಸಂದರ್ಭಗಳಲ್ಲಿ ಈ ವೈರಾಣು ರಹಿತ ಗಿಡಗಳನ್ನು ಮಾಡೋದಕ್ಕೋಸ್ಕರ ಈ ಒಂದು ಟಿಶ್ಯೂ ಕಲ್ಚರ್ ವಿಧಾನವನ್ನು ಅಳವಡಿಸ್ಕೊಳ್ತೀವಿ. ಮತ್ತು ಉತ್ತಮ ಗುಣಮಟ್ಟದ ಗಿಡಗಳು ನಮಗೆ ಅಧಿಕ ಸಂಖ್ಯೆಯಲ್ಲಿ ಬೇಕಾದಾಗ, ರೈತರಿಂದ ಬೇಡಿಕೆ ಇದ್ದಾಗ, ಆದರೆ ತಾಯಿ ಗಿಡಗಳು ಕಡಿಮೆ ಇದ್ದಾಗ ಇದರಲ್ಲೂ ಕೂಡ ಈ ಅಂಗಾಂಶ ಕೃಷಿಯನ್ನು ಮಾಡ್ಬೋದು.
ಹ್ಮ್
ಮತ್ತು ವಿಜ್ಞಾನಿಗಳು ಸಸ್ಯಗಳ ಗುಣಗಳ ಅಭಿವೃದ್ಧಿಗೆ, ಅಂದರೆ ಕ್ರಾಪ್ ಇಂಪ್ರೂವ್ಮೆಂಟ್ ಅಂತ ಏನು ಹೇಳ್ತಾರೆ, ಅದಕ್ಕೂ ಕೂಡ ಈ ಒಂದು ಟಿಶ್ಯೂ ಕಲ್ಚರ್ ವಿಧಾನವನ್ನು ಉಪಯೋಗ ಮಾಡ್ಕೊಳ್ತಾರೆ.
ಹಾಂ ಹಾಂ ಯಾವ್ಯಾವ ಬೆಳೆಗಳಲ್ಲಿ ಅಂಗಾಂಶ ಕೃಷಿಯ ಲಭ್ಯತೆ ಇದೆ ಈಗ?
ಈ ಒಂದು ತಂತ್ರಜ್ಞಾನ ಸಾಕಷ್ಟು ಬೇರೆ ಬೇರೆ ಗಿಡಗಳಲ್ಲಿ ಲಭ್ಯ ಇದೆ. ಮುಖ್ಯವಾದ ಉದಾಹರಣೆಗಳನ್ನು ಹೇಳಬೇಕಂದ್ರೆ ಹಣ್ಣಿನ ಗಿಡಕ್ಕೆ ಬಂದರೆ ಬಾಳೆ ಗಿಡದಲ್ಲಿ ಇದರ ಉಪಯೋಗ ಆಗುತ್ತೆ.
ಹ್ಮ್ ಹಾಂ ಹ್ಮ್ ಹ್ಮ್
ಮತ್ತು ದ್ರಾಕ್ಷಿ, ಪೈನಾಪಲ್, ಸ್ಟ್ರಾಬೆರ್ರಿ, ದಾಳಿಂಬೆ, ಸಪೋಟ ಇಂಥ ಹಣ್ಣಿನ ಗಿಡಗಳಲ್ಲಿ.
ಹ್ಮ್ ಹ್ಮ್
ನಂತರ ಆರ್ಥಿಕ ಬೆಳೆಗಳಿಗೆ ತೆಗೆದುಕೊಂಡ್ರೆ ಕಬ್ಬು ಮತ್ತು ಆಲೂಗೆಡ್ಡೆ, ಸಾಂಬಾರ ಪದಾರ್ಥಗಳನ್ನು ತಗೊಂಡ್ರೆ ಅರಿಶಿಣ ಮತ್ತು ಶುಂಠಿ, ವ್ಯಾನಿಲ್ಲಾ, ಏಲಕ್ಕಿ ಈ ಒಂದು ಬೆಳೆಗಳಲ್ಲಿ ಉತ್ಪತ್ತಿ ಮಾಡ್ಬೋದು.
ಹ್ಮ್ ಹ್ಮ್
ಇನ್ನು ಔಷಧೀಯ ಬೆಳೆಗಳಿಗೆ ಬಂದರೆ ಅಲೋವೆರಾ, ಸ್ಟೀವಿಯಾ, ಪಚೋಲಿ ಈ ಗಿಡಗಳಲ್ಲಿ ಇರುತ್ತೆ. ಇನ್ನು ಆರ್ನಮೆಂಟಲ್ಲಿ ಸಾಕಷ್ಟು ಗಿಡಗಳಲ್ಲಿ ಇದನ್ನು ಉತ್ಪತ್ತಿ ಮಾಡ್ತಾರೆ.
ಹ್ಮ್
Gerbera, carnation, anthurium, syngonium, orchids ಇವುಗಳಲ್ಲಿ ಉತ್ಪತ್ತಿ ಮಾಡ್ತಾರೆ. ಇನ್ನು ಮರಗಳಿಗೆ ಬಂದರೆ ಟೀಕ್ ಮತ್ತು ಬ್ಯಾಂಬೂ ಇವುಗಳಲ್ಲಿ ಟಿಶ್ಯೂ ಕಲ್ಚರ್ ಗಿಡಗಳು ಲಭ್ಯ ಇದೆ.
ಹಾಂ ಹಾಂ ಹಾಂ
ಎಲ್ಲ ಗಿಡಗಳು ಕೂಡ ಇದೆಲ್ಲ ಒಂದೇ ಸ್ಥಳದಲ್ಲಿ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಒಂದೊಂದು ಪ್ರಯೋಗಾಲಯದಲ್ಲಿ ಅವರು ಒಂದೊಂದು ರೀತಿಯ ಗಿಡಗಳನ್ನು ಉತ್ಪಾದನೆ ಮಾಡೋದಕ್ಕೆ ಪರಿಣಿತಿ ಹೊಂದಿರ್ತಾರೆ.
ಹ್ಮ್
ಹಾಗಾಗಿ ಬೇರೆ ಬೇರೆ ಕಡೆಗಳಲ್ಲಿ ಇವು ದೊರೆಯುತ್ತೆ.
ಹಾಂ ಹಾಂ.
ಈ ಅಂಗಾಂಶ ಕೃಷಿಯ ಗಿಡಗಳಿದ್ದಾವಲ್ಲ, ಇವು ದುಬಾರಿನ ಹೇಗೆ?
ಅಂಗಾಂಶ ಕೃಷಿಯ ಗಿಡಗಳು ಬೀಜಗಳಿಗೆ ಹೋಲಿಸಿದರೆ ಸ್ವಲ್ಪ ದುಬಾರಿಯಾಗಿ ಆಗುತ್ತೆ.
ಹ್ಮ್.
ಯಾಕೆಂದರೆ ಇದನ್ನು ಪ್ರಯೋಗಾಲಯದಲ್ಲಿ ಬೆಳೆಯೋದ್ರಿಂದ ಅದಕ್ಕೆ ಸಾಕಷ್ಟು ಖರ್ಚು ಬರೋದ್ರಿಂದ ಸ್ವಲ್ಪ ಬೀಜೋತ್ಪಾದನೆಗೆ ಹೋಲಿಸಿದರೆ ಇದು ಅದಕ್ಕಿಂತ ದುಬಾರಿ ಆಗುತ್ತೆ.
ಹ್ಮ್. ಸ್ವಲ್ಪ ದುಬಾರಿ ಅಂತ. ಹಾಂ.
ಆದರೆ ಅದರ ಉಪಯೋಗ ಕೂಡ ಅದೇ ರೀತಿ ಇದೆ.
ಹಾಂ ಹಾಂ. ಸಾಮಾನ್ಯವಾಗಿ ಏನೆಲ್ಲ ಉಪಯೋಗಗಳು ಕೃಷಿಕರಿಗೆ ದೊರೆಯುತ್ತೆ ಈ ಅಂಗಾಂಶ ಕೃಷಿಯಿಂದ?
ಅಂಗಾಂಶ ಕೃಷಿಯಿಂದ ಮಾಡೋದ್ರಿಂದ ಮೊದಲನೇದಾಗಿ ಅದು ಟ್ರೂ ಟು ಟೈಪ್ ಅಂತ ಹೇಳ್ತೀವಿ. ಅಂದರೆ ತಾಯಿ ಗಿಡದಲ್ಲಿ ಯಾವ ಒಳ್ಳೆಯ ಗುಣ ಇರುತ್ತೋ ಅದೆಲ್ಲ ಗುಣಗಳು ಕೂಡ ಇದರಲ್ಲಿ ಬಂದಿರುತ್ತೆ.
ಹ್ಮ್ ಹ್ಮ್. ಬರುತ್ತೆ. ಹಾಂ.
ಅದು ಒಂದು ಮುಖ್ಯವಾದ ಇದು.
ಹ್ಮ್.
ಆಮೇಲೆ ಸಾಕಷ್ಟು ಗಿಡಗಳನ್ನು ಒಂದೇ ಬಾರಿಗೆ ನಾವು ಉತ್ಪತ್ತಿ ಮಾಡ್ಬೋದು.
ಹ್ಮ್ ಹ್ಮ್.
ಬೇಡಿಕೆಗೆ ಅನುಸಾರವಾಗಿ ಈ ಗಿಡಗಳನ್ನು ಹೆಚ್ಚು ಹೆಚ್ಚು ನಾವು ಉತ್ಪಾದನೆ ಮಾಡಬಹುದು.
ಹ್ಮ್.
ಮತ್ತು ಇದು ಬಾಳೆ ಗಿಡದಲ್ಲಿ ಬಂದರೆ ಸಾಮಾನ್ಯವಾಗಿ ಬಾಳೆ ಗಿಡಗಳನ್ನು ಕಂದುಗಳಿಂದ ನಾಟಿ ಮಾಡ್ತಾರೆ.
ಹ್ಮ್. ಹೌದು.
ರೈತರು ತಮ್ಮ ಸ್ನೇಹಿತರು ಅಥವಾ ಪಕ್ಕದ ಒಂದು ತೋಟಗಳಿಂದ ಕಂದುಗಳನ್ನು ತಂದು ಅದನ್ನು ನಾಟಿ ಮಾಡ್ತಾರೆ.
ತಂದು ಮ ನಾಟಿ ಮಾಡ್ತಾರೆ.
ಆದರೆ ಈ ಕಂದುಗಳನ್ನು ತಂದಾಗ ಏನಾಗುತ್ತೆ, ಅದರ ಜೊತೆಗೆ ವೈರಾಣು ಇರುವಂಥ ಸಾಧ್ಯತೆ ಇರುತ್ತೆ.
ಹಾಂ.
ಉದಾಹರಣೆಗೆ ಬಂಚಿ ಟಾಪ್ ಡಿಸೀಸ್ ಅಂತ ಬಾಳೆನಲ್ಲಿ ಇದೆ.
ಹ್ಮ್.
ಈ ವೈರಾಣು ಸಕ್ಕರ್ ಮೂಲಕ ಬರೋ ಒಂದು ಸಾಧ್ಯತೆ ಇದೆ.
ಸಾಧ್ಯತೆ ಇರುತ್ತೆ.
ಇನ್ನು ಜಂತು ಹುಳುಗಳು, ನೆಮೆಟೋಡ್, ಅದು ಕೂಡ ಕಂದುಗಳ ಮೂಲಕ ಬರೋ ಸಾಧ್ಯತೆ ಇರುತ್ತೆ. ಅದು ತಂದು ನೆಟ್ಟಾಗಿ ಏನಾಗುತ್ತೆ, ರೈತರಿಗೆ ಮುಂದೆ ಕೆಲವಾರು ತಿಂಗಳುಗಳಲ್ಲಿ ಈ ರೋಗಗಳು ಅದರಲ್ಲಿ ಕಂಡುಬರುತ್ತೆ.
ಹ್ಮ್.
ಸೊ ಇದನ್ನು ರೋಗರಹಿತ ಗಿಡಗಳು ಬೇಕು ಅಂತ ಹೇಳಿದಾಗ ರೈತರು ಈ ಟಿಶ್ಯೂ ಕಲ್ಚರ್ ಗಿಡನ ತರಬಹುದು.
ಹ್ಮ್. ಹ್ಮ್.
ಅದೊಂದು. ಎರಡನೇದು ಒಂದೇ ವಯಸ್ಸಿನ ಗಿಡಗಳು. ಈಗ ನಾವು ಕಂದುಗಳಿಂದ ನೋಡಿದಾಗ ಎಲ್ಲವೂ ಕೂಡ ಒಂದೇ ವಯಸ್ಸಿನಲ್ಲಿ ಇರೋದಿಲ್ಲ. ನಾವು ಇವನು ಸರಿಯಾದ ಆಯ್ಕೆ ಮಾಡಿದ್ರೂ ಕೂಡ ಅವು ನೆಟ್ಟಾಗ ಅವು ಬೇರೆ ಬೇರೆ ದಿನಗಳಲ್ಲಿ ಗೊನೆ ಬಿಡುತ್ತೆ.
ಗೊನೆ ಗೊನೆ ಬಿಡುತ್ತೆ.
ಆದರೆ ಈ ಟಿಶ್ಯೂ ಕಲ್ಚರ್ ಗಿಡ ಏನಾಗುತ್ತೆ, ಒಂದೇ ಬಾರಿಗೆ ಗೊನೆ ಬಿಡುತ್ತೆ. ಅವೆಲ್ಲ ಒಂದೇ ಸಮನಾಗಿರೋದ್ರಿಂದ ಒಂದೇ ಬಾರಿಗೆ ಗೊನೆ ಬರುತ್ತೆ. ರೈತರಿಗೆ ಅದನ್ನು ಕಟಾವು ಮಾಡಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗೋದಕ್ಕೆ ತುಂಬ ಸುಲಭ ಆಗುತ್ತೆ.
ಹ್ಮ್.
ಇದೊಂದು ಇನ್ನೊಂದು ಉಪಯೋಗ. ಹಾಗಾಗಿ ಒಂದೇ ಸರಿ ಗೊನೆ ಬರೋದ್ರಿಂದ ಮಾರುಕಟ್ಟೆಗೆ ಅನುಗುಣವಾಗಿ ಇವರು ಬೆಳೆಗಳನ್ನು ನಾಟಿ ಮಾಡ್ಕೋಬೋದು.
ಹ್ಮ್.
ಈಗ ಯಾವುದೋ ಹಬ್ಬ ದಿನಗಳಲ್ಲಿ ಗೊನೆಗಳು ಜಾಸ್ತಿ ಬೇಕಾಗುತ್ತೆ, ಅದಕ್ಕೆ ಅನುಗುಣವಾಗಿ ಇವರು ನಾಟಿ ಮಾಡಿಕೊಂಡ್ರೆ ಆವಾಗ ಏನಾಗುತ್ತೆ, ಅವರ ಬೇಡಿಕೆಗೆ ಅನುಸಾರವಾಗಿ ಕೊಡೋದಕ್ಕೆ ಉತ್ತಮ ಬೆಲೆ ಸಿಗೋದಕ್ಕೆ ಸಹಾಯ ಆಗುತ್ತೆ.
ಹ್ಮ್ ಹ್ಮ್.
ಆಮೇಲೆ ಅಧಿಕ ಸಸ್ಯಾಭಿವೃದ್ಧಿ ಸಾಧ್ಯ. ಸೊ ಒಂದೇ ಸರಿಗೆ ಸಾವಿರಾರು ಗಿಡಗಳನ್ನು ಪಡೆಯಬಹುದು.
ಹಾಂ.
ಈ ಕಂದುಗಳು ತುಂಬ ಕಷ್ಟ, ಅಷ್ಟೊಂದು ಸಿಗೋದು ಕಷ್ಟ ಆಗುತ್ತೆ.
ಹ್ಮ್.
ಇವೆಲ್ಲ ಒಂದು ಬಾಳೆ ಗಿಡದಲ್ಲಿರುವಂಥ ಒಂದು ಅಂಗಾಂಶ ಕೃಷಿಯಿಂದ ಸಿಗುವಂಥ ಉಪಯೋಗ.
ಹಾಂ ಹಾಂ. ಈಗ ಸಾಕಷ್ಟು ಗಿಡಗಳನ್ನು ಒಂದೇ ಸಾರಿ ಉತ್ಪಾದನೆಯನ್ನು ಮಾಡ್ಬೋದು ಅಂತೇಳಿ ಹೇಳಿದ್ರಿ. ಗರಿಷ್ಠ ಅಂತ ಅಂದರೆ ಎಷ್ಟು ಸಸ್ಯಗಳವರೆಗೆ ನಾವು ಉತ್ಪಾದನೆಯನ್ನು ಮಾಡ್ಬೋದು?
ಸಂಖ್ಯೆ ಅದು ಲ್ಯಾಬೊರೇಟರಿಯ ಅವರು ಎಷ್ಟು ಫೆಸಿಲಿಟಿ ಇದೆ ಅದರ ಮೇಲೆ ಆಧಾರ ಆಗಿರುತ್ತೆ.
ಹ್ಮ್.
ಒಂದು ಮಿಲಿಯನ್ ಗಿಡ ಕೂಡ ಉತ್ಪತ್ತಿ ಮಾಡುವಂಥ ಲ್ಯಾಬೊರೇಟರಿಗಳು ಇದ್ದಾವೆ,
ಓಹೋ! ಹಾಂ. ಒಂದು ಮಿಲಿಯನ್ ಗಿಡದವರೆಗೂ ಕೂಡ ಉತ್ಪಾದನೆಯನ್ನು ಮಾಡ್ಬೋದು.
ಉತ್ಪತ್ತಿ ಮಾಡ್ಬೋದು.
ನಮ್ಮ ಪ್ರಯೋಗಾಲಯದ ಸಾಮರ್ಥ್ಯ ಎಷ್ಟಿರುತ್ತೋ ಅದಕ್ಕೆ.
ಸಾಮರ್ಥ್ಯ ಮತ್ತು ಹಸಿರು ಮನೆಗಳ ಸಾಮರ್ಥ್ಯ ಅದರ ಆಧಾರದ ಮೇಲೆ ಇದು ಅವಲಂಬಿತ ಆಗಿರುತ್ತೆ.
ಹಾಂ. ಹಾಂ ಹಾಂ. ಹಾಂ. ಈಗ ಅಂಗಾಂಶ ಕೃಷಿಯಲ್ಲಿ ಉತ್ಪಾದನೆ ಮಾಡಿದಂಥ ಗಿಡಗಳು ಸ್ವಾಭಾವಿಕವಾಗಿ ಏನು ಗಿಡಗಳು ಬರ್ತವೋ ಅದೇ ತರಹದ ಗುಣಲಕ್ಷಣಗಳನ್ನು ಹೊಂದಿರುತ್ತೆ.
ಸ್ವಾಭಾವಿಕವಾಗಿರುವಂಥ ಗುಣಗಳನ್ನೇ ಅವು ಹೊಂದಿರುತ್ತವೆ.
ಹಾಂ.
ನಾನು ಆಗಲೇ ಹೇಳಿದಾಗೆ ಇದು ಒಂದು ವೆಜಿಟೇಟಿವ್ ಅಥವಾ ಅಲೈಂಗಿಕ ರೀತಿಯ ವಂಶಾಭಿವೃದ್ಧಿ ಆಗಿರೋದ್ರಿಂದ ಅವರು ತಾಯಿ ಗಿಡದಲ್ಲಿ ಯಾವ ರೀತಿ ಗುಣಗಳಿರುತ್ತೋ ಅದೇ ಗುಣಗಳು ಈ ಗಿಡಗಳಲ್ಲಿ ಕೂಡ ಇರುತ್ತೆ.
ಹ್ಮ್ ಹ್ಮ್ ಹಾಂ ಹಾಂ. ಇನ್ನು ನಮ್ಮ ಹಾಸನ ಜಿಲ್ಲೆಗೆ ಬಂದರೆ ಈಗ ಆಲೂಗೆಡ್ಡೆಯನ್ನು ಅಂಗಾಂಶ ಕೃಷಿಯಿಂದ ತಯಾರು ಮಾಡಿದಂಥ ಗಿಡಗಳನ್ನು ಬಳಸಿ ಬೆಳೆಯನ್ನು ಮಾಡ್ತಾ ಇರೋ ಅಂಥದ್ದನ್ನು ನಾವು ನೋಡಬಹುದು. ಈ ಆಲೂಗೆಡ್ಡೆ ಬೆಳೆಗಳಿಗೆ ಸಂಬಂಧಪಟ್ಟ ಹಾಗೆ ಅಂಗಾಂಶ ಕೃಷಿಯಿಂದ ಏನು ಅನುಕೂಲ ಆಗುತ್ತೆ?
ಇದೊಂದು ತಂತ್ರಜ್ಞಾನ ಈಗ ಕರ್ನಾಟಕದಲ್ಲಿ, ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಇತ್ತಿನ ವರ್ಷಗಳಲ್ಲಿ ಪ್ರಾರಂಭ ಆಗಿದೆ.
ಹ್ಮ್
ಆಲೂಗೆಡ್ಡೆಯಲ್ಲಿ ಕುಡಿಕಾಂಡ ಸಸಿಗಳು ಅಂತ ಕರೀತಾರೆ, ಅಂದರೆ ಎಪಿಕಲ್ ರೂಟೆಡ್ ಕಟಿಂಗ್ಸ್ ಅಂತ, ಎ ಆರ್ ಸಿ ಟೆಕ್ನಾಲಜಿ ಅಂತ.
ಹ್ಮ್ ಹ್ಮ್
ಈ ತಂತ್ರಜ್ಞಾನನ ಕೆಲವು ವರ್ಷಗಳಿಂದ ಇದು ಇಲ್ಲಿ ಪ್ರಚಲಿತ ಆಗ್ತಾ ಇದೆ.
ಹೌದು.
ಇದನ್ನು ಬಾಗಲಕೋಟೆ ತೋಟಗಾರಿಕಾ ವಿಶ್ವವಿದ್ಯಾನಿಲಯ ಮತ್ತು ಅಂತಾರಾಷ್ಟ್ರೀಯ ಆಲೂಗೆಡ್ಡೆ ಕೇಂದ್ರ, ಆಮೇಲೆ ಜಿ I Z Germany ಇವರು ಒಟ್ಟಾಗಿ ಈ ಒಂದು ತಂತ್ರಜ್ಞಾನವನ್ನು ಕರ್ನಾಟಕದಲ್ಲಿ ಪರಿಚಯ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದು ಬೇರೆ ದೇಶಗಳಲ್ಲಿ ಈಗಾಗಲೇ ಪ್ರಚಲಿತದಲ್ಲಿ ಇರುವಂಥ ಒಂದು ತಂತ್ರಾಂಶ.
ಹ್ಮ್
ಈಗ ಸಾಮಾನ್ಯವಾಗಿ ಏನಾಗ್ತಾ ಇದೆ, ಬಿತ್ತನೆ ಆಲೂಗೆಡ್ಡೆಯನ್ನು ನಾವು ಉತ್ತರ ಭಾರತದಿಂದ ಇಲ್ಲಿಗೆ ತೆಗೆದುಕೊಂಡು ಬಂದು ಬಿತ್ತನೆ ಮಾಡಬೇಕಾದಂಥ ಪರಿಸ್ಥಿತಿ ನಮಗೆ ಇದೆ.
ಅಂದರೆ ಬಿತ್ತನೆ ಬೀಜವನ್ನು ಹ್ಮ್
ಬೀಜ ಬಿತ್ತನೆ ಬೀಜವನ್ನು ಹೆಚ್ಚಾಗಿ ಪಂಜಾಬ್, ಲೂಧಿಯಾನ ಈ ಕಡೆಯಿಂದ ತರ್ತಾರೆ.
ಹ್ಮ್
ಆದರೆ ಇದೇನಾಗಿದೆ, ಆಲೂಗೆಡ್ಡೆಯಲ್ಲಿ ಈಗಾಗಲೇ ಸಾಕಷ್ಟು ತಳಿಗಳಿದ್ದಾವೆ. ರೋಗ ನಿರೋಧಕ ತಳಿಗಳಿರ್ಬೋದು, ಅಂಗಮಾರಿ ರೋಗ ನಿರೋಧಕ ತಳಿಗಳಿರ್ಬೋದು, ಅಥವಾ ಆಹಾರ ಸಂಸ್ಕರಣೆಗೆ ಪೂರಕವಾಗಿರುವಂಥ ತಳಿಗಳಾಗಿರ್ಬೋದು, ಉದಾಹರಣೆಗೆ ಚಿಪ್ಸ್ ಮಾಡೋಕ್ಕೆ ಪೂರಕವಾಗಿರುವಂಥದ್ದು, ಇಂಥ ವಿಶೇಷ ತಳಿಗಳು ಈಗಾಗಲೇ ಇದೆ.
ತಳಿಗಳು. ಹ್ಮ್
ಆದರೆ ನಮಗೆ ಅದರ ಬಿತ್ತನೆ ಆಲೂಗೆಡ್ಡೆಗಳು ಸಿಗದೇ ಇರೋದ್ರಿಂದ ಇದನ್ನು ರೈತರು ಉಪಯೋಗ ಮಾಡೋಕ್ಕೆ ಆಗ್ತಾಯಿಲ್ಲ.
ಹಾಂ ಹಾಂ
ಆಮೇಲೆ ಪ್ರತಿ ಬಾರಿನೂ ಕೂಡ ನಾವು ಉತ್ತರ ಭಾರತದಿಂದ ತರಿಸೋದ್ರಿಂದ, ಯಾಕೆ ಉತ್ತರ ಭಾರತದಿಂದ ತರಿಸ್ತೀವಿ ಅಂತಂದರೆ ಅದು ವೈರಾಣು ರಹಿತ ಆಗಿರಬೇಕು.
ಹಾಂ ಓಹೋ.
ಅದಕ್ಕೋಸ್ಕರ ಇಲ್ಲೇ ನಾವು ಬೆಳೆದಂಥ ಆಲೂಗೆಡ್ಡೆಗಳನ್ನು ಉಪಯೋಗಿಸೋಕ್ಕೆ ಬರೋದಿಲ್ಲ ಬಿತ್ತನೆಗೆ.
ಹ್ಮ್ ಹ್ಮ್
ಹಾಗಾಗಿ ಉತ್ತರ ಭಾರತದಿಂದ ಪ್ರತಿ ಸರಿ ತರಿಸ್ತೀವಿ. ಈ ಟಿಶ್ಯೂ ಕಲ್ಚರ್ ವಿಧಾನದಿಂದ ಏನಾಗುತ್ತೆ, ಲೋಕಲಿ ಇಲ್ಲೇನೆ ನಾವು ಬಿತ್ತನೆಗೆ ಬೇಕಾದಂಥ ಗಿಡಗಳನ್ನು ನಾವು ಮಾಡ್ಕೋಬೋದು ಟಿಶ್ಯೂ ಕಲ್ಚರಿಂದ.
ಹ್ಮ್ ಹ್ಮ್ ಹ್ಮ್
ಇದು ರೋಗಾಣು ರಹಿತವಾಗಿರ್ತವೆ. ಟಿಶ್ಯೂ ಕಲ್ಚರ್ ಲ್ಯಾಬಲ್ಲಿ ಇದನ್ನು ಉತ್ಪಾದನೆ ಮಾಡಿ ಆಮೇಲೆ ಹಸಿರು ಮನೆಗಳಲ್ಲಿ ಇದನ್ನು ಕುಡಿ ಕಾಂಡಗಳನ್ನು ಚಿವುಟೋದ್ರಿಂದ ಆಲೂಗೆಡ್ಡೆ ಗಿಡಗಳನ್ನು ಮಾಡ್ಬೋದು.
ಹ್ಮ್
ನೇರವಾಗಿ ರೈತರು ಈ ಗಿಡಗಳನ್ನೇ ಕೂಡ ಬಿತ್ತನೆಗೆ ಉಪಯೋಗಿಸ್ಬೋದು.
ಹ್ಮ್ ಹ್ಮ್
ಸೊ ಇದರ ಉಪಯೋಗ ಏನಂದರೆ ಯಾವುದೇ ತಳಿಗಳನ್ನು ಕೂಡ ಉತ್ಪಾದನೆ ಮಾಡ್ಕೋಬೋದು.
ಓಹೋ.
ಅದು ವಿಶೇಷವಾದ ಇದು.
ಹ್ಮ್
ಮತ್ತು ಇದು ರೋಗಾಣುರಹಿತ ಆಗಿರುತ್ತೆ.
ಹಾಂ ಹ್ಮ್ ರೋಗಾಣುರಹಿತವಾಗಿ ಇರುತ್ತೆ ಬಿತ್ತನೆ ಬೀಜಗಳು.
ಬಿತ್ತನೆ ಬೀಜಗಳು
ಹಾಂ ಮತ್ತು ಯಾವುದೇ ತಳಿಯ ಸಸ್ಯಗಳನ್ನು ನಾವು ಉತ್ಪಾದನೆಯನ್ನು ಮಾಡಿಕೊಳ್ಬಹುದು.
ಮಾಡ್ಕೋಬೋದು.
ಈ ಅಂಗಾಂಶ ಕೃಷಿಯ ಗಿಡಗಳು ಎಲ್ಲೆಲ್ಲಿ ದೊರಕುತ್ತೆ?
ಸಾಕಷ್ಟು ಗಿಡಗಳು ಪ್ರೈವೇಟ್ ಕಂಪನಿಗಳೇ ಕೂಡ ಇದನ್ನು ಉತ್ಪಾದನೆ ಮಾಡ್ತವೆ. ಹಾಗಾಗಿ ನಾನು ಯಾವುದೋ ಒಂದು ಹೆಸರು ಹೇಳೋಕ್ಕೆ ಸರಿ ಹೋಗಲ್ಲ ಈ ಸಂದರ್ಭದಲ್ಲಿ.
ಹ್ಮ್
ಆದರೆ ಕೆಲವು ವಿಷಯಗಳನ್ನು ಇಲ್ಲಿ ತಿಳ್ಕೊಬೇಕಾಗಿರೋದಂದರೆ, ಕೇಂದ್ರ ಸರ್ಕಾರದ ಜೈವಿಕ ತಂತ್ರಜ್ಞಾನ ವಿಭಾಗದವರು ಡಿ ಬಿ ಟಿ ಅಂತ ಕರಿತೀವಿ, ಅವರು ನ್ಯಾಷನಲ್ ಸರ್ಟಿಫಿಕೇಷನ್ ಸಿಸ್ಟಮ್ ಅಂತ ಒಂದು ಮಾಡಿದ್ದಾರೆ.
ಹ್ಮ್
ಇದು ಟಿಶ್ಯೂ ಕಲ್ಚರ್ ರೈಸ್ಡ್ ಪ್ಲ್ಯಾಂಟ್ ಅಂದರೆ N C S T C P ಅಂತ.
ಹ್ಮ್
ಇದು ಏನಂತಂದರೆ ಯಾವ ಪ್ರಯೋಗಾಲಯ ಉತ್ತಮವಾದ ಅಂಗಾಂಶ ಗಿಡಗಳನ್ನು ಉತ್ಪತ್ತಿ ಮಾಡ್ತಾರೋ ಅವರಿಗೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ.
ಹಾಂ
ಅಂಥ ಸರ್ಟಿಫಿಕೇಷನ್ ಇರುವಂಥ ಒಂದು ಪ್ರೈವೇಟ್ ಲ್ಯಾಬ್ಗಳಿಂದ ತರೋದ್ರಿಂದ ಉತ್ತಮವಾದ ಗಿಡ ಸಿಗೋಕ್ಕೆ ರೈತರಿಗೆ ಸಹಾಯ ಆಗುತ್ತೆ.
ಹ್ಮ್ ಹಾಂ
ತಮ್ಮ ಅಂತರ್ಜಾಲದಲ್ಲಿ ಈ ವಿಷಯಗಳನ್ನು ಈಗಾಗಲೇ ಇರೋದ್ರಿಂದ ಎಲ್ಲ ಲ್ಯಾಬೊರೇಟ್ರಿ ಕೂಡ ಅವರು ಅಂತರ್ಜಾಲದಲ್ಲಿ ತಮ್ಮ ಬಗ್ಗೆ ಹೇಳಿರ್ತಾರೆ.
ಹ್ಮ್
ಹಾಗಾಗಿ ರೈತರು ಇದನ್ನು ಉಪಯೋಗ ಮಾಡ್ಕೋಬೋದು.
ಇದಲ್ಲದೆ ರೈತರ ಅನುಭವದಿಂದ, ಈ ಕೆಲವು ರೈತರು ಈಗಾಗಲೇ ಅದನ್ನು ಉಪಯೋಗಿಸಿರ್ತಾರೆ, ಯಾವುದೋ ಒಂದು ಪ್ರಯೋಗಾಲಯದಿಂದ ತಂದಿರ್ತಾರೆ.
ಹ್ಮ್.
ಅಂತಹ ಕಡೆಗಳಿಂದ ರೈತರು ತಮ್ಮ ಅನುಭವದಿಂದ ಕೂಡ ಪಡ್ಕೋಬಹುದು.
ಹ್ಮ್.
ಮತ್ತು ಸರ್ಕಾರಿ ಸ್ವಾಮ್ಯದಲ್ಲಿರೋದು ಅಂತಂದರೆ tissue culture laboratory bio centre Hulimavu, ಇಲ್ಲಿ ಒಂದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರ ಒಂದು ಸೆಂಟರ್ ಇದೆ, ಅಲ್ಲಿ ಬಾಳೆ ಗಿಡ ಸಿಗುತ್ತೆ.
ಹ್ಮ್. ಹಾಂ. ಹ್ಮ್.
ಆಮೇಲೆ ತೋಟಗಾರಿಕೆ ಸಂಶೋಧನೆ ಮತ್ತು ವಿಸ್ತರಣಾ ಕೇಂದ್ರ ಸೋಮನಹಳ್ಳಿ ಕಾವಲು, ಇಲ್ಲಿ ಆಲೂಗೆಡ್ಡೆಗೆ ಸಂಬಂಧಪಟ್ಟ ಹಾಗೆ ಅಂಗಾಂಶ ಗಿಡಗಳು ಸಿಗುತ್ತೆ.
ಹ್ಮ್.
ಆಮೇಲೆ ತಮಗೆ ಗೊತ್ತಿರುವಂಥ ಕೃಷಿ ಇಲಾಖೆ ಮತ್ತು ತೋಟಗಾರಿಕಾ ಇಲಾಖೆಗಳಲ್ಲಿ ವಿಚಾರಣೆ ಮಾಡಿಬಿಟ್ಟು ಸೂಕ್ತವಾದಂಥ ಗಿಡಗಳು ಎಲ್ಲಿ ಸಿಗುತ್ತೆ ಅನ್ನೋದನ್ನ ರೈತರು ತಿಳ್ಕೊಬೋದು.
ಹಾಂ ಹಾಂ. ಈಗ ನಾಟಿ ತಳಿಯ ಅನೇಕ ಗಿಡಗಳಿದ್ದಾವೆ ಮತ್ತು ತಳಿಗಳಿದ್ದಾವೆ. ಇವುಗಳನ್ನು ಕೂಡ ನಾವು ಅಂಗಾಂಶ ಕೃಷಿಯಲ್ಲಿ ಅಭಿವೃದ್ಧಿಯನ್ನು ಮಾಡಬಹುದಾ?
ಖಂಡಿತವಾಗಿ ಮಾಡೋಕ್ಕೆ ಸಾಧ್ಯ ಇದೆ.
ಹ್ಮ್.
ಮುಖ್ಯವಾಗಿ ಬೀಜಗಳಿಂದ ಉತ್ಪಾದನೆ ಈಗಾಗಲೇ ಮಾಡ್ತಾ ಇದ್ದರೆ ಅದರಲ್ಲಿ ಟಿಶ್ಯೂ ಕಲ್ಚರ್ ಮಾಡೋದು ಎಕ್ಸ್ಪೆನ್ಸಿವ್, ಅಂದರೆ ದುಬಾರಿ ಆಗುತ್ತೆ.
ದುಬಾರಿ ಆಗುತ್ತೆ.
ಹಾಗಾಗಿ ಯಾರೂ ಅದನ್ನು ಮಾಡೋದಿಲ್ಲ.
ಹಾಂ.
ಎಲ್ಲಿ ನಾಟಿ ಬೀಜಗಳು ಸರಿಯಾಗಿ ಸಿಗ್ತಾ ಇರೋದಿಲ್ವೋ ಅಂಥ ಕಡೆಗಳಲ್ಲಿ ಈ ಟಿಶ್ಯೂ ಕಲ್ಚರನ್ನು ಉಪಯೋಗಿಸ್ತಾರೆ.
ಹ್ಮ್. ಹ್ಮ್.
ಆಮೇಲೆ ಆರ್ಕಿಡ್ಸ್, ಇದರಲ್ಲಿ ಏನಾಗುತ್ತೆ, ಬೀಜಗಳಿರುತ್ತೆ, ಆದರೆ ಬೀಜಗಳಿಗೆ ಬೇಕಾದಂಥ ಪೋಷಕಾಂಶ ಅದರಲ್ಲಿ ಇರೋದಿಲ್ಲ.
ಹ್ಮ್.
ಹಾಗಾಗಿ ಇದನ್ನು ಈ ಬೀಜಗಳನ್ನು ಟಿಶ್ಯೂ ಕಲ್ಚರಲ್ಲೇ ಉತ್ಪಾದನೆ ಮಾಡೋದ್ರಿಂದ ಹೆಚ್ಚಿನ ಗಿಡಗಳನ್ನು ಉತ್ಪಾದನೆ ಮಾಡ್ಬೋದು.
ಹ್ಮ್ ಹ್ಮ್.
ಈ ಒಂದು ಅವಕಾಶ ಇದರಲ್ಲಿರುತ್ತೆ. ಸೊ ಇಂಥ ಸಂದರ್ಭಗಳಲ್ಲಿ ಈ ಅಂಗಾಂಶ ಗಿಡಗಳನ್ನು ಉತ್ಪಾದನೆ ಮಾಡ್ತಾರೆ.
ಈ ಅಂಗಾಂಶ ಕೃಷಿಯ ಗಿಡಗಳು ಏನಿರುತ್ತೋ ಇದಕ್ಕೆ ಹೆಚ್ಚು ನೀರು ಮತ್ತೆ ಗೊಬ್ಬರದ ಅಗತ್ಯ ಇರುತ್ತೋ ಅಥವಾ ಸಾಮಾನ್ಯವಾಗಿ ಬೆಳೆಯುತ್ತೋ ಅದು?
ಇಲ್ಲ, ಇದು ಸಾಮಾನ್ಯವಾಗಿ ಈಗ ಬಾಳೆ ಗಿಡನೇ ತೆಗೆದುಕೊಂಡ್ರೆ ಅಂಗಾಂಶ ಬಾಳೆಯಿಂದ ಮಾಡಿದಂಥ ಗಿಡಗಳು ಮೊದಲು ನೋಡೋದಕ್ಕೆ ಚಿಕ್ಕದಾಗಿ ಕಾಣಿಸ್ತಾ ಇರುತ್ತೆ.
ಹಾಂ,
ಆದರೆ ಅದಕ್ಕೆ ನೀರು ಮತ್ತು ಪೋಷಕಾಂಶಗಳನ್ನ ಕೊಟ್ಟ ಹಾಗೆ ಸಾಮಾನ್ಯ ಗಿಡದ ಥರನೇ ಇದು ಕೂಡ ಚೆನ್ನಾಗಿ ಬೆಳೆಯುತ್ತೆ.
ಬೆಳೆಯುತ್ತೆ. ಅದರ ಇಳುವರಿ ವೃದ್ಧಿ ಆಗುತ್ತೋ ಅಥವಾ ತಾಯಿ ಎಷ್ಟು ಕೊಡ್ತಾ ಇರುತ್ತೋ ಅಷ್ಟೇ ಬರುತ್ತೋ ಹೇಗೆ?
ಸಾಮಾನ್ಯವಾಗಿ ಅಂಗಾಂಶ ಬೆಳೆಯಿಂದ ಮಾಡಿದಂಥ ಗಿಡಗಳು ಉತ್ತಮ ಇಳುವರಿ ಕೊಡುವಂಥ ತಾಯಿ ಗಿಡಗಳಿಂದಲೇ ಮಾಡಿರೋದ್ರಿಂದ ಇದರಲ್ಲಿ ಉತ್ತಮ ಇಳುವರಿ ಬರೋದಕ್ಕೆ ಒಂದು ಸಾಧ್ಯತೆ ಇದೆ.
ಹ್ಮ್. ಹಾಂ ಹಾಂ. ಆದರೆ ಅದೇನು ಹೈಬ್ರಿಡ್ ಅಲ್ಲ?
ಇಲ್ಲ ಇಲ್ಲ, ಇದು ಯಾವುದೇ ಹೈಬ್ರಿಡ್ ಆಗಲಿ ಆ ಥರ ಏನೂ ಇಲ್ಲ.
ಹಾಂ ಹಾಂ, ಅಂತ ಅಂದ್ರೆ ತಾಯಿ ಗಿಡದ ಯಾವ ಸ್ವರೂಪ ಹೊಂದಿರುತ್ತೋ ಅದೇ ಸ್ವರೂಪದಲ್ಲಿರುತ್ತೆ.
ತಾಯಿ ಗಿಡ ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ಹೌದು.
ಹಾಂ ಹಾಂ. ಈ ಹೈಬ್ರಿಡ್ ಗಿಡಗಳನ್ನು ಕೂಡ ನಾವು ಅಂಗಾಂಶ ಕೃಷಿಯಲ್ಲಿ ಉತ್ಪಾದನೆ ಮಾಡ್ಬೋದಾ?
ಸಾಮಾನ್ಯವಾಗಿ ಹೈಬ್ರಿಡ್ ಗಿಡಗಳನ್ನು ಹೆಚ್ಚಾಗಿ ಬೀಜಗಳು ಬರುವಂಥ ಗಿಡಗಳಲ್ಲೇ ಮಾಡೋದ್ರಿಂದ ಟಿಶ್ಯೂ ಕಲ್ಚರ್ ಅಷ್ಟಾಗಿ ಮಾಡೋದಿಲ್ಲ.
ಹ್ಮ್. ಹಾಂ,
ಬಟ್ ಖಂಡಿತವಾಗಿ ಯಾವುದೇ ಒಂದು ಉತ್ತಮ ತಳಿ ನಮ್ಮ ಕೈಯಲ್ಲಿದ್ದರೆ ಅದನ್ನು ಅಂಗಾಂಶ ಕೃಷಿಯಿಂದ ಮಾಡ್ಬೋದು, ಸಾಧ್ಯತೆ ಇದೆ.
ಮಾಡ್ಬೋದು, ಸಾಧ್ಯತೆ ಇರುತ್ತೆ.
ಹೌದು.
ಹಾಂ ಹಾಂ. ಅಂತಿಮವಾಗಿ ಈ ಅಂಗಾಂಶ ಕೃಷಿಯ ಬಗ್ಗೆ ನಮ್ಮ ಕೃಷಿಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈಗ ಏನಾಗಿದೆ ಅಂದರೆ ಸಾಕಷ್ಟು ರೈತರಿಗೆ ಇದರ ಬಗ್ಗೆ ಮಾಹಿತಿ ಕಡಿಮೆ ಇದೆ.
ಹ್ಮ್.
ನಾವು ಈಗಾಗಲೇ ಕೆಲವು ಹಳ್ಳಿಗಳಲ್ಲಿ ಹೋಗಿ ವಿಚಾರಿಸಿದಾಗ ಇದೇ ಮೊದಲ ಬಾರಿಗೆ ಈ ಒಂದು ಅಂಗಾಂಶ ಗಿಡ ನೋಡ್ತಾ ಇದ್ದೀವಿ ಅಂತ ಹೇಳುವಂಥ ರೈತರುಗಳು ನಮಗೆ ಸಾಕಷ್ಟು ಇದ್ದಾರೆ.
ಇದ್ದಾರೆ. ಹೌದು.
ಅವರು ಈ ವಿಷಯಗಳನ್ನು ತಿಳ್ಕೊಂಡು ಅಂಗಾಂಶ ಗಿಡಗಳನ್ನು ನಾಟಿ ಮಾಡೋದ್ರಿಂದ ರೋಗರಹಿತ ಗಿಡಗಳಿರುತ್ತೆ, ಉತ್ತಮ ಇಳುವರಿಯನ್ನು ಕೂಡ ಅವರು ಪಡ್ಕೋಬಹುದು.
ಹ್ಮ್.
ಆಮೇಲೆ ಯುವಕರು ಕೆಲವರು ಹೊಸದಾಗಿ ತಾವು ಅಂಗಾಂಶ ಬಾಳೆಯನ್ನು ಅಭಿವೃದ್ಧಿ ಮಾಡೋದಾದರೆ ಅವರು ಕೂಡ ಆ ಏರಿಯಾದಲ್ಲಿ ಏನು ಡಿಮ್ಯಾಂಡ್ ಇದೆ ಅಂತ ನೋಡಿಕೊಂಡು ಅದಕ್ಕೂ ಒಂದು ಉತ್ತಮ ಅವಕಾಶ ಇದೆ.
ಹ್ಮ್. ಹಾಂ,
ಟಿಶ್ಯೂ ಕಲ್ಚರ್ ಗಿಡಗಳನ್ನು ತಾವೇ ಅಭಿವೃದ್ಧಿ ಮಾಡೋಕ್ಕೆ ಒಂದು ಹೊಸ ಕಂಪನಿಗಳನ್ನ ಲ್ಯಾಬ್ ಪ್ರಯೋಗಾಲಯದಿಂದ ಅವರನ್ನು ಪ್ರಾರಂಭ ಮಾಡ್ಬೋದು. ಈ ಒಂದು ಅವಕಾಶ ಕೂಡ ಯುವಕರಿಗೆ ಇದೆ.
ಮಾಡ್ಬೋದು. ಹಾಂ ಹಾಂ.
ಈ ಅಂಗಾಂಶ ಕೃಷಿಯ ಗಿಡಗಳನ್ನು ಉತ್ಪಾದನೆ ಮಾಡ್ತಕ್ಕಂತಹ ಪ್ರಯೋಗಾಲಯಗಳೇನಿದ್ದಾವ, ಇದಕ್ಕೆ ಹೆಚ್ಚು ಬಂಡವಾಳ ಬೇಕಾಗುತ್ತಾ ಹೇಗೆ?
ಪ್ರಯೋಗಾಲಯಗಳಿಗೆ ತುಂಬ ಬಂಡವಾಳ ಬೇಕಾಗುತ್ತೆ.
ಹಾಂ
ಯಾಕೆಂದರೆ ಇದು ಪ್ರಯೋಗಾಲಯದಲ್ಲಿ ಮತ್ತು ನುರಿತ ವ್ಯಕ್ತಿಗಳು ಬೇಕಾಗ್ತಾರೆ.
ಹ್ಞೂ
ಸೊ ಪ್ರಾರಂಭದಲ್ಲಿ ಒಂದು ನರ್ಸರಿ ಥರ ಪ್ರಾರಂಭ ಮಾಡಿ, ಈಗಾಗಲೇ ಯಾರು ಟಿಶ್ಯೂ ಕಲ್ಚರ್ ಗಿಡಗಳನ್ನು ಪ್ರಯೋಗಾಲಯ ಮಾಡ್ತಾ ಇರ್ತಾರೋ ಅಲ್ಲಿಂದ ತೆಗೆದುಕೊಂಡು ಬಂದು ಇಲ್ಲಿ ಹಾರ್ಡನಿಂಗ್ ಅಂತ ಏನು ಹೇಳ್ತೀವಿ, ಗಡಿಸುಗೊಳಿಸುವಿಕೆಯನ್ನು ಮಾಡಿ ಆ ಥರ ಪ್ರಾರಂಭ ಮಾಡಿ ನಿಧಾನವಾಗಿ ಪ್ರಯೋಗಾಲಯವನ್ನು ಕೂಡ ಪ್ರಾರಂಭ ಮಾಡುವಂಥ ಒಂದು ಅವಕಾಶ ಇದೆ.
ಹಾಂ ಹಾಂ ಈ ಅಂಗಾಂಶ ಕೃಷಿಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ತಮ್ಮನ್ನು ಸಂಪರ್ಕ ಮಾಡುವಂಥದ್ದು ಹೇಗೆ?
ನನ್ನ ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂಬತ್ತು ಎಂಟು ಎರಡು ಎಂಟು ನಾಲ್ಕು ಒಂದು, ಇದಕ್ಕೆ ಸಂಪರ್ಕ ಮಾಡಬಹುದು. ಅಥವಾ ನಮ್ಮ ಕೃಷಿ ಮಹಾವಿದ್ಯಾಲಯಕ್ಕೆ ಕಾರೆಕೆರೆಗೆ ಬಂದರೆ ಅಲ್ಲೂ ಕೂಡ ನಮ್ಮ ಪ್ರಯೋಗಾಲಯ ಇದೆ, ತಾವು ಖುದ್ದಾಗಿ ಬಂದು ನೋಡಬಹುದು.
ಸ ಹಾಂ ತಮ್ಮ ಸಂಪರ್ಕ ಸಂಖ್ಯೆಯನ್ನು ಮತ್ತೊಮ್ಮೆ ಹೇಳಿ.
ಒಂಬತ್ತು ನಾಲ್ಕು ಎಂಟು ಮೂರು ಒಂಬತ್ತು ಎಂಟು ಎರಡು ಎಂಟು ನಾಲ್ಕು ಒಂದು.
ತಮ್ಮ ಮಹಾವಿದ್ಯಾಲಯದಲ್ಲಿಯೂ ಕೂಡ ಸಿಗುತ್ತಾ ಅಂಗಾಂಶ ಕೃಷಿಯ ಗಿಡಗಳು?
ಈಗ ಕೆಲವು ಅಲಂಕಾರಿಕ ಗಿಡಗಳಿಗೆ ಮಾತ್ರ ಮಾಡ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ಸಿಗೋ ಸಾಧ್ಯತೆ ಇದೆ.
ಹಾಂ ಹಾಂ ಇವತ್ತಿನ ಕಾರ್ಯಕ್ರಮದಲ್ಲಿ ಬೆಳೆ ಉತ್ಪಾದನೆಯಲ್ಲಿ ಅಂಗಾಂಶ ಕೃಷಿ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ತಾವು ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಬೆಳೆ ಉತ್ಪಾದನೆಯಲ್ಲಿ ಅಂಗಾಂಶ ಕೃಷಿ ಈ ಕುರಿತಂತೆ ಹಾಸನ ತಾಲೂಕು ಕಾರೆಕೆರೆಯಲ್ಲಿರುವ ಕೃಷಿ ಮಹಾವಿದ್ಯಾಲಯದ ಜೈವಿಕ ತಂತ್ರಜ್ಞಾನ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ಬಿ ಟಿ ಕೃಷ್ಣಪ್ರಸಾದ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ.